ಇವತ್ತು ನಾವು ದೋಸೆನ ಎರಡು ಜಾಗದಲ್ಲಿ ಟ್ರೈ ಮಾಡ್ತಾ ಇದ್ದೀವಿ. ಒಂದು ರಾಮೇಶ್ವರಂ ಕೆಫೆ, ಇನ್ನೊಂದು ವಿಡಿಯೋ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ. ರಾಮೇಶ್ವರಂ ಕೆಫೆ ಆಚೆ ನೋಡಿ ನನಗೆ ಶಾಕ್ ಆಯಿತು. ಯಾಕೆ ಅಂದರೆ ಜನಸಾಗರ ತುಂಬಿ ತುಳುಕ್ತಾ ಇತ್ತು. ಎಲ್ಲಿ ನೋಡಿದ್ರು ಕ್ಯೂ ಸಿಸ್ಟಮ್ ಇತ್ತು. ನಮ್ಮ ಯಜಮಾನ್ರನ್ನ ಕ್ಯೂ ಅಲ್ಲಿ ನಿಲ್ಲಿಸ್ಬಿಟ್ಟು ನೀವೇ ಆರ್ಡರ್ ಪ್ಲೇಸ್ ಮಾಡಿ ಅಂತ ಬಿಟ್ಟಿದ್ದೆ ನಾನು. ನಾವಿಲ್ಲಿ ದೋಸೆ ಮತ್ತೆ ಇಡ್ಲಿನ ಆರ್ಡರ್ ಮಾಡಿದ್ವಿ. ಟೋಕನ್ ಸಿಸ್ಟಮ್ ಆಗಿರೋದ್ರಿಂದ ಒಂದು ಹದಿನೈದು ನಿಮಿಷ ಕಾಯಬೇಕಾಗತ್ತೆ. ನಿಮಗೆ ಯಾವ ಥರ ದೋಸೆ ಇಷ್ಟ ಆಗುತ್ತೆ? ರೋಡ್ ಸೈಡ್ ದೋಸೆನ, ನೈಂಟಿ ನೈನ್ ವೆರೈಟಿ ದೋಸೆನ, ಅಥವಾ ಈ ಥರ ಶಾಪಿಂಗ್ ಬಂದು ದೋಸೆ ತಿನ್ನೋದು ಇಷ್ಟ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ.
ಕೊನೆಗೂ ಗರಿಗರಿಯಾದ ದೋಸೆ ನಮ್ಮ ಕೈಗೆ ಬಂದು ತಲುಪ್ತು. ಬೇಜಾರಾಗೋ ವಿಷಯ ಏನಂದ್ರೆ, ಅಷ್ಟು ಜನ ಅಡುಗೆ ಮಾಡ್ತಿರೋರಲ್ಲಿ ಒಬ್ರು ಕೂಡ ಕನ್ನಡದವರು ಕಾಣಿಸ್ತಾ ಇರ್ಲಿಲ್ಲ. ಖುಷಿಯಾಗೋ ವಿಷಯ ಏನಂದ್ರೆ, ಅಷ್ಟೊಂದು ಜನ ಇದ್ರೂ ಕೂಡ ತುಂಬಾನೇ ನೀಟಾಗಿ ಮೈಂಟೈನ್ ಮಾಡಿದ್ರು ಎಲ್ಲಾನು ಕೂಡ. ನನ್ನ ಹುಡುಗಿ ಪುಡಿ ಇಡ್ಲಿ ಟೇಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹೇಗಿತ್ತೆ ಟೇಸ್ಟು?
ಇಡ್ಲಿ ಮೇಲೆ ತುಪ್ಪ ಇತ್ತ, ತುಪ್ಪದೊಳಗಡೆನೇ ಇಡ್ಲಿ ಇತ್ತ, ಏನೋ ಗೊತ್ತಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು.
ದೋಸೆನೂ ಕೂಡ ತುಪ್ಪದಲ್ಲೇ ಫ್ರೈ ಮಾಡಿದ್ರು. ತುಪ್ಪ ಇಷ್ಟಪಡೋರ್ಗಂತೂ ಈ ದೋಸೆ ತುಂಬಾನೇ ಇಷ್ಟ ಆಗುತ್ತೆ. ಆದರೆ ನಮಗಿಷ್ಟ ಆಗೋದು ರೋಡ್ ಸೈಡ್ನಲ್ಲಿ ದೋಸೆ ಮಾಡೋದು. ಬನ್ನಿ, ಅದನ್ನು ಟ್ರೈ ಮಾಡೋಣ. ಈ ದೋಸೆಗೆ ನಾವು ಕೊಟ್ಟಿದ್ದು ನೂರ ಮೂವತ್ತೈದು ರೂಪಾಯಿ.
ಇಲ್ಲಿ ನಾನು ತಿಂತಿರೋ ದೋಸೆ ಕೊಟ್ಟಿದ್ದು ನಲ್ವತ್ತು ರೂಪಾಯಿ. ಸೇಮ್ ಟೇಸ್ಟ್ ಇತ್ತು, ನನಗೇನು ಅಷ್ಟು ಡಿಫ್ರೆನ್ಸ್ ಅಂತ ಕಾಣಿಸ್ಲೇ ಇಲ್ಲ. ಇವರು ಕೂಡ ದೋಸೆ ಮೇಲೆ ಆಲೂಗೆಡ್ಡೆ ಪಲ್ಯ ಹಾಕಿ, ಖಾರ ಚಟ್ನಿ, ತುಪ್ಪ ಹಾಕಿ ಕೊಡ್ತಾರೆ ಚಟ್ನಿ ಜೊತೆ. ತುಂಬ ಚೆನ್ನಾಗಿತ್ತು. ಕೈಯಲ್ಲಿರುವ ಅದೃಷ್ಟ ರೇಖೆಯನ್ನು ನಂಬುವುದಕ್ಕಿಂತ ಕೈರಟ್ಟೆಯಲ್ಲಿರುವ ಶಕ್ತಿಯನ್ನು ನಂಬಿದರೆ ಬದುಕು ಬದಲಾಗುತ್ತದೆ. ಎಲ್ಲರ ದಿನ ಶುಭವಾಗಲಿ.